ಹಾಗಾಗಿ ಆ ಪಾತ್ರ ಸೆಲೆಕ್ಟ್ ಆಯಿತು. ನೆಕ್ಸ್ಟು ಅದರಲ್ಲಿ ಆ ಗಂಗೆಗೆ ಒಂದು ಕಾಳು ಹಾಕುವಂಥ ಪಾತ್ರ ವಿಲನ್, ಅದು ನಾವು ಯಾರು ಮಾಡಬೇಕು ಅಂದರೆ ವಾಸು ಅವರು ನಾವು ಸೆಲೆಕ್ಟ್ ಮಾಡೋದು. ಅವರು ತುಂಬ <laughs> ಅವ್ರಿಗೆ ಕಾಳಕ್ಕೆ ಅಭ್ಯಾಸ ಇದೆ ಅಂತ ಹೇಳ್ತಾ ಇದ್ದಾರಲ್ಲ ನಿರ್ಮಾಪಕರು, ಹಾಗೆ ಅವರು. ಆ ನಂತರ ಬ್ರಹ್ಮನ ಪಾತ್ರ ಯಾರು ಮಾಡ್ಬೇಕಂತ ನಮ್ಮ ವಿಷ್ಣು ಅವರು ಕೂತ್ರ ಬ್ರಹ್ಮನ ಪಾತ್ರ ಮಾಡಿದ್ರು. ವಿಷ್ಣು ಪಾತ್ರ ಮಾಡಿದ್ರೆ ನಮ್ಮ ಅವ್ರು ಬಂದಿಲ್ಲ, ಅವರು ಬೈಲಹೊಂಗಲದವರು, ಅದ್ಭುತವಾಗಿ ಅವರು ಗುರುರಾಜ್ ಅಂತ ರಾವಣ ಕತ್ತಿ ಅಂತೇಳಿ ಅದ್ಭುತವಾಗಿ ಅವರು ನಟನೆ ಮಾಡಿದ್ದಾರೆ. ಇನ್ನು ಅದಕ್ಕೆ ಸಂಗೀತ, ಯಾಕಂದರೆ ನಾನು ಈ ಸಿನಿಮಾಗಳು ಅಂದಾಗ ಅದಕ್ಕೆ ಆದ ಒಂದು ಸಂಗೀತ ಬೇಕಾಗುತ್ತೆ, ಒಂದು ಹಳೆ ಹಿನ್ನೆಲೆಯಲ್ಲೂ ಸಂಗೀತ ಇರೋಂಥ ಒಂದು ಬೇಕು. ಹಾಗಾಗಿ ರಾಜ್ ಭಾಸ್ಕರ್ ಅವ್ರು ನಾನು ಸೆಲೆಕ್ಟ್ ಮಾಡಿಕೊಂಡು. ಇನ್ನು ಕ್ಯಾಮ್ರಾ, ಮೇಯ್ನ್ ಕ್ಯಾಮ್ರಾ ನಮ್ಮ ಗೌರಿ ವೆಂಕಟೇಶ್, ನಂದವ್ರ ಕಾಂಬಿನೇಷನ್ ಸುಮಾರು ಇದು 20, 23, 24 ಪಿಕ್ಚರ್ ಇರಬೇಕು ಅವ್ರು ನನ್ನ ಕಾಂಬಿನೇಷನ್ನು. ನಂದವರು ತುಂಬ ಕಾಂಬಿನೇಷನ್ ತುಂಬ ಚೆನ್ನಾಗಿದೆ. ಯಾಕಂದರೆ ಇವೆಲ್ಲರೂ ನನಗೆ ಯಾರೋ ಒಬ್ರು ಹೇಳಿರು, ನಿಮ್ಮ ಮೀಡಿಯಾದವ್ರು ಇಟ್ಟರೆ ಹೆಸರು ಅಂತ ನನಗೆ ಗೊತ್ತಿಲ್ಲ, SP Purushottam ಅಂತ ಹೇಳಿದ್ರು ಅಂತ ನಮ್ಮ ಚಂದ್ರಶೇಖರ್ ಹೇಳಿದ್ರು. ಸರ್ ನಿಮ್ಮ ಮೀಡಿಯಾದವ್ರು ಹೇಳಿದ್ದಾರೆ ಯಾರು SP Purushottam ಅಂತ. ನಾನು ಏನು ಸರ್ SP ಅಂತ ಇಕ್ಕವ್ರೆ ಸರ್, ಅದೇ ಸರ್ ಸ್ಪೀಡ್ ಪುರುಷೋತ್ತಮ್ ಅಂತ. ಸ್ಪೀಡ್ ಅಂದರೆ ಆ ಥರ ತಿಳ್ಕೊಬೇಡಿ, ಕತೆ ಯಾವ ರೀತಿ ಬೇಕಾದ್ ಮಾಡಿರ್ತೀನಿ, ಆದರೆ ಹೇಳಿದ ಸಮಯಕ್ಕೆ ಸರಿಯಾಗಿ ಯಾವ ಟೈಮ್ ಹೇಳ್ತೀನಿ ಅದೇ ಸಮಯಕ್ಕೆ ಕರೆಕ್ಟಾಗಿ ನಾನು ಮುಗಿಸ್ಕೊಡ್ತೀನಿ, ಅದೇ ಬಡ್ಜೆಟಲ್ಲಿ ನಾನು ಮುಗಿಸ್ಕೊಡುವಂಥ ಒಂದು ನಾನು ಬುದ್ಧಿ ಇರೋದ್ರಿಂದ ಎಲ್ಲರೂ ಅದನ್ನು ಸ್ಪೀಡ್ ಪುರುಷೋತ್ತಮ ಅಂತ ಹೇಳ್ಬೋದು. ಆ ಒಂದು ಅವರ ನಿರ್ಮಾಪಕರ ಹಣ ವಾಪಸ್ ಬಂದಿದ್ದರಿಂದ ಮತ್ತೆ ನನಗೆ ಅವಕಾಶ ಬರ್ತಾ ಇರುತ್ತೆ. ಯಾಕಂದರೆ ಇವತ್ತು ನಿರ್ಮಾಪಕರು ಹಾಕಿದ ಬಂಡವಾಳ ವಾಪಸ್ ಬಂದರೆ ಸಾಕು, ಅವ್ರು ಖುಷಿ ಆಗ್ತಾರೆ. ಆ ನಿಟ್ಟಿನಲ್ಲಿ ನಾನು ಯೋಚನೆ ಮಾಡಿ ಪ್ರತಿಯೊಂದು ನಾನು ಏನೇ ಕತೆ ಮಾಡ್ಬೇಕಾದ್ರೆ ಫಸ್ಟ್ ಒಂದು ಬಡ್ಜೆಟ್ ಯೋಚನೆ ಮಾಡ್ತೀನಿ. ಆ ಬಡ್ಜೆಟ್ ಯೋಚನೆ ಮಾಡಿ ಎಲ್ಲೂ ನಿರ್ಮಾಪಕರು ಹೊಡೆತ ಬೀಳಬಾರ್ದು, ಅವ್ರಿಗೆ ಹೆವಿ ಬರ್ಡನ್ ಆಗಬಾರ್ದು, ರಿಟರ್ನ್ ಬರಬೇಕು ಅಂತ ಯೋಚನೆ ಮಾಡಿ ನಾನು ಬಡ್ಜೆಟ್ ತಕ್ಕಂತೆ ನಾನು ಸ್ಕ್ರಿಪ್ಟ್ ಮಾಡಿ ಅದನ್ನು ತಕ್ಕಂತೆ ಶೂಟಿಂಗ್ ಮುಗಿಸ್ಕೊಡ್ತೀನಿ. ಅದಕ್ಕೆಲ್ಲ ನಿರ್ಮಾಪಕರ ಸಹಕಾರ, ಎಲ್ಲ ಕಲಾವಿದರ ಸಹಕಾರ ಇದರಲ್ಲಿ ಇರ್ತದೆ. ಹಾಗಾಗಿ ಮತ್ತೊಮ್ಮೆ ಮತ್ತೊಮ್ಮೆ ನಿಮ್ಮೆಲ್ರಿಗೂ ನಾನು ಧನ್ಯವಾದಗಳನ್ನ ಹೇಳ್ತಾ, ನಿಮ್ಮ ಸಹಕಾರ ಸದಾ ಇರಬೇಕು. ಯಾಕಂದರೆ ಫಸ್ಟು ಸಿನಿಮಾ ನೋಡೋರು ನೀವೇನೆ, ಪತ್ರಿಕೋದ್ಯಮದವರು, ಮೀಡಿಯಾದವರು. ನೀವು ನೋಡಿ ಅದ್ರ ಬಗ್ಗೆ ಹೇಳಿದ್ರೆ ಮಾತ್ರ ಜನಕ್ಕೆ ಗೊತ್ತಾಗುತ್ತೆ. ಇವತ್ತು ಅಫ್ಕೋರ್ಸ್ ಇರ್ಬೋದು, ಯೂಟ್ಯೂಬ್ ಚಾನಲ್ಲು ಆಳ ಮೂಳ ಏನೋ ಇರ್ಬೋದು, ಆದರೆ ಪ್ರಥಮವಾಗಿ ನಿಮ್ಮದು ವ್ಯೂನೇ ಬಹಳ ಮುಖ್ಯ. ನೀವು ಎಷ್ಟು ಇದು ನೋಡಿ ನಮ್ಮ ಬಗ್ಗೆ ಬರೀತೀರಿ, ಯಾಕಂದರೆ ಇದರಲ್ಲಿ ಸತ್ಯ ಇರುತ್ತೆ. ಈ ಕಮರ್ಷಿಯಲ್ ಆದರೆ ಹೊಡಿ ಕಡಿ ಬಡಿ ಯಾರು ಬೇಕಾದ್ರೂ ಮಾಡ್ತಾರೆ, ಆದರೆ ಈ ಥರ ಸಿನಿಮಾ ಮಾಡೋದು ತುಂಬ ಕಷ್ಟ ಇದೆ. ಯಾಕಂದರೆ ಪ್ರತಿಯೊಂದು ಶಾರ್ಟ್ ಇಡಬೇಕಾದ್ರೆ ಯೋಚನೆ ಮಾಡ್ಬೇಕು ನಾನು. ಹಿಂದೆ ಎಲ್ಲನ ವೈರ್ ಕಾಣ್ತಾ ಇದೆಯಾ, ಅಥವಾ ಸಿಮೆಂಟ್ ರೋಡ್ ಕಾಣ್ತಾ ಇದೆಯಾ, ಲೈಟ್ ಕಂಬ ಕಾಣ್ತಾ ಇದೆಯಾ, ಈ ಮನೆಗಳಲ್ಲಾದರೆ ಲೈಟ್ ಇವು ಸ್ವಿಚ್ ಬೋರ್ಡ್ ಕಾಣ್ತಾ ಇದೆಯಾ, ಈ ಪ್ರತಿಯೊಂದು ಅಬ್ಸರ್ವ್ ಮಾಡ್ಬೇಕು ನಾನು. ಒಂದು ಸಾರಿ ಮಾಡ್ಬೇಕು. ಈಗ ಒಬ್ಬ PM ಬರಬೇಕಾದ್ರೆ ಯಾವ ರೀತಿ ಸೆಕ್ಯೂರಿಟಿ ಬಂದು ಎಲ್ಲ ನಾಯಿ ಮೂಸ್ ನೋಡಿ ನೋಡುತ್ತಲ್ಲ, ಅದೇ ರೀತಿ ನಾನು ಫಸ್ಟ್ ಮನೆಗೆ ಲೊಕೇಶನ್ ಹೋಗಿ ಇಲ್ಲಿ ಏನೇನು ಕಾಣ್ತಾ ಇದೆ, ಇಲ್ಲಿ ವೈರ್ ಕಾಣ್ತಾ ಇದೆಯಾ, ಸ್ವಿಚ್ ಬೋರ್ಡ್ ಕಾಣ್ತಾ ಇದೆಯಾ, ಇಲ್ಲಿ ಏನು ಸಿಮೆಂಟ್ ಇದೆ, ಆ ಆಧುನಿಕ ಕತೆ ಏನೇನಿದೆ ಅದೆಲ್ಲ ತೆಗಿಸ್ಬೇಕು ನಾನು. ಅದೆಲ್ಲ ತೆಗೆಸಿ ಆ 12ನೇ ಶತಮಾನದ ಇರ್ಬೋದು ಅಥವಾ ಸಾವಿರಾರು ವರ್ಷಗಳ ಹಿಂದಿನ ಕಥೆ ಇರ್ಬೋದು, ಅದಕ್ಕೆ ತಕ್ಕಂತೆ ನಾನು ಆ ಲೊಕೇಶನ್ ಸಿದ್ಧ ಮಾಡ್ತೀನಿ.
ಅದಕ್ಕೆ ನನ್ನ ಪೂರ್ವ ನನ್ನ ಅಸೋಸಿಯೇಟ್ ಡೈರೆಕ್ಟ್ರು ದೀಪು ಇದ್ದಾರೆ. ಅವರು ಕೂಡ ಸಹಕಾರವನ್ನು ಸುಮಾರು 20 ಪಿಕ್ಚರ್ ಜೊತೆಲೆ ಮಾಡಿದ್ದಾರೆ. ದೀಪು ಅವರು ಕೂಡ ಬಂದಿದ್ದಾರೆ, ಅವ್ರಿಗೂ ನಾನು ಸ್ವಾಗತ ಬಯಸ್ತಾ ಇದ್ದೀನಿ. ನನ್ನ ಟೀಮ್ ಚೆನ್ನಾಗಿದೆ. ಆ ಟೀಮವರೆಲ್ಲ ಸಹಕಾರದಿಂದ ನಾನು ಇವತ್ತು ಸಿನಿಮಾಗಳು ಮಾಡೋಕ್ಕೆ ಸಾಧ್ಯ ಆಗಿದೆ. 27 ಚಿತ್ರ ಮಾಡಿದ್ದೀನಿ. ಆ 27 ಚಿತ್ರ ಅನ್ನೋದಕ್ಕಿಂತ ಇದು ನನ್ನ ಮೊದಲನೇ ಚಿತ್ರ ಅಂತ ಹೇಳ್ತೀನಿ. ಪ್ರತಿಯೊಂದೊಂದು ಸಿನಿಮಾನೂ ನಾನು ಮಾಡಬೇಕಾದ್ರೆ ನನ್ನ ಮೊದಲನೇ ಸಿನಿಮಾ, ನನ್ನ ಮೊದಲನೇ ಹೆಜ್ಜೆ ಅಂತ ಮಾಡ್ತೀನಿ. ಯಾಕಂದರೆ 27 ಮಾಡಿದ ಅನ್ನೋ ಅಹಂಕಾರ ನನ್ನಿಲ್ಲ. ಇನ್ನು ಕೂಸು ನಾನು. ನಾನು ತಾಯಿ ಗರ್ಭದಲ್ಲಿರತಕ್ಕಂಥ ಭ್ರೂಣ, ನಾನಿನ್ನು ಕಲಾ ತಾಯಿಯ ಗರ್ಭದಲ್ಲಿರತಕ್ಕಂಥ ಭ್ರೂಣ, ಇನ್ನೂ ಜನನನೇ ಆಗಿಲ್ಲ. ಹಾಗಾಗಿ 27 ನಿಮ್ಮೆಲ್ಲರ ಆಶೀರ್ವಾದದಿಂದ ಆಗಿದೆ ವಿನಃ ನನ್ನಿಂದ ಏನೂ ಆಗಿಲ್ಲ ಅಂತೇಳಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ zee Kannada news ನೋಡಿ ಆನಂದಿಸಿ.